ಇಲ್ಲ ಆಯ್ತಾ? ಅದು
ದೇಶ ವಿರೋಧಿ ಮಾತುಗಳಾಡಬಾರ್ದು, ದೇಶಕ್ಕೆ ಇದಾಗ ಮಾತಾಡಬೇಕು. ಹಂಗೆ ಮೋದಿ ಸುಮ್ಮನೆ ಇದ್ಬಿಟ್ಟಿದ್ರೆ ಇವಾಗ ಕತೆ ಯಾರ್ದು?
ಸುಮ್ಮನೆ ಹೆಂಗಿರ್ತದೆ ಬರ್ಡನ್ ಅವ್ರದ್ದೇ ಮೇಡಮ್, ಅವರೇ ಮಾಡ್ಬೇಕಾಗಿರೋದು. ಪಿ ಎಂ ಯಾರು ಅವರೇ ಅಲ್ಲ, ಅವರೇ ಮಾಡ್ಬೇಕು, ಅವ್ರು ಮಾಡ್ತಾ ಇದ್ದಾರೆ.
ಹ್ಞೂ ಇವನೇ ಸ್ಟೇಟ್ಮೆಂಟ್ ಕೊಡ್ಬೇಕು, ಎಲ್ಲ ಸುಮ್ಮನಿದ್ರು ತಾನೆ. ಅಲ್ಲ ಅಲ್ವೇನ್ರಿ ರೆಡಿ ಅಲ್ಲ, ಸ್ಟೇಟ್ಮೆಂಟ್ ಯಾರು ಕೊಡ್ಬೇಕು?
ಸ್ಟೇಟ್ಮೆಂಟು ಅವರು ಅಗತ್ಯ ಕ್ರಮ ತಗೋಬೇಕಂತ ಹೇಳಿದ್ರು. ಜೊತೆಗೆ
ಹಾಕಿದ್ದೀವಿ ಹಾಕಿದ್ರು ದೊಡ್ಡ ಡಬ್ಬ. ಎಲ್ಲ ಸುಮ್ಮನವ್ರೆ. ಕರ್ನಾಟಕದ ಇಂಡಿಯಾದಲ್ಲಿ ಸತ್ತೋಗಿರೋರು ಹರಿಯಾಣ, ರಾಜಸ್ಥಾನ ಎಲ್ಲ ಪಿ ಎಫ್ ಯಾಕೆ ಕೊಡ್ಬೇಕಾಯ್ತು ಸ್ಟೇಟ್ಮೆಂಟ?
ಮೇಡಮ್ ಅವರು ಅವರೇ ಅವರು ಅವರೇ
ಸ್ಟೇಟ್ಮೆಂಟ್ ಅಲ್ಲಿ ಮೇಡಮ್ ಅದು.
ಇವರು ಅವರೇ
ಏನು
ಬಿಡಿ, ಸುಮ್ಮನೆ ವೇಸ್ಟ್ ಹೇಳೋದು.
ಹಾಗಲಕಾಯಿ ಬೇವಿನಕಾಯಿ ಸಾಕ್ಷಿ ಇದ್ದಂಗೆ ಕೇಳ್ತಾ ಇರೋದು ನೀವು.
ನೀನು ನೀನು ಯಾವುದು?
ನಾವು ಇಂಡಿಯಾ ಫಸ್ಟ್, ಆಮೇಲೆ ಬೇರೆ. ಹ್ಞೂ
ಅಯ್ಯಯ್ಯಯ್ಯಯ್ಯೋ, ಮೇಡ ಮುಂದ್ರಲ್ಲಿ ಏನು ಹೇಳ್ಬೇಡ ಬಿಡ.
ಮೇಡಮ್, ಬಿ ಜೆ ಪಿನಾಗಿರೋದು B J P main leaders R S ಎಸ್ನವರು ಅವರೆಲ್ಲ ಅವ್ರ ಸೊಸೆಂದಿರು, ಅವರೆಲ್ಲ ಮಕ್ಳು ಗಂಡು ಮಕ್ಳು ಮದುವೆ ಮಾಡ್ಕೊಂಡಿರೋದೆಲ್ಲ ಮುಸ್ಲಿಮ್ಸ್ನೇ. ಸುಮ್ಮನೆ ಅವರೆಲ್ಲ ಸ್ಟೆಂಡ್ ಹೊಡಿತಿದ್ದಾರೆ.
ಕಾಂಗ್ರೆಸ್ ಇನ್ನೇನು ದಬಾಕಿರೋದು.
ದಬ್ಬಾಕಿರೋದಂದ್ರೆ ಅವ್ರು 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 ಮಾಡೋದೇನು ಏನು ಕೈಲಿ ಆಗೋದಿಲ್ಲ.
ಗಾಂಧೀಜಿ ಗಾಂಧೀಜಿ ಹೆಂಡ್ತಿ ಮುಸ್ಲಿಮು, ನೆಹರು ಅಲ್ಲ ಸರ್, ಇವಳು ಗಂಡ ಯಾರು?
ಹೌದು, ಸೋನಿಯಾ ಅಲ್ಲ, ಇಂದಿರಾ ಗಾಂಧಿ.
ಸೊ ಇಂದಿರಾ ಗಾಂಧಿ ಗಂಡ ಮುಸ್ಲಿಮು,
ಹ್ಞೂ, ಅವರು ಇಲ್ಲ ಅಂತ ಹೇಳ್ತಾ ಇಲ್ಲ, ಮಾಡ್ಕೊಂಡಿದಾರಲ್ಲ
ನೆಹರು ಕೂಡ ಮುಸ್ಲಿಮೇ.
ಮುಸ್ಲಿಮೆಯ. ಹ್ಞೂ
ಮೇಡಮ್. ಧರ್ಮದ ಬಗ್ಗೆ ಕಿಚ್ಚು ಇದು ಮಾಡ್ತಾರೆ ಬಿ ಜೆ ಪಿನವ್ರು, ಧರ್ಮ ಹೊಡಿ
ಏ ಸೋಕುದಳ್ರಿ, ಏನೇನೋ ಹೇಳ್ತಾರೆ, ಧರ್ಮ ಯಾಕೆ ಹೊಡಿತಾರೆ ಅವರು?
ಈಗ ಈಗ
ಏ ಅವ್ರಿಗೆ ಏನಾರ ನಿಮ್ಮವ್ರಿಗೆ ಏನಾರ ಕೊಟ್ಬಿಟ್ಟಿದ್ರೆ ಕಾಂಗ್ರೆಸ್ಗೆ ಇಷ್ಟೊತ್ತಿಗೆ ಇಂಡಿಯಾ ಧೂಳಿಪಟ.
ಅವರು ಪ್ರತಿ ಎಲೆಕ್ಷನಲ್ಲಿ ಅದೇ ಮೇಡಮ್ ಬರೋದು. ನಮ್ಮರು ಅವ್ರು ಮಾಡ್ತಾರೆ ಅಂತೇಳಿ ನಮ್ಮರು ಡೆವಲಪ್ಮೆಂಟ್ ಮಾಡ್ತಿದ್ದಾರೆ ಅಷ್ಟೇ.
ನಾ ಈಗ ಅವರೇ ಕುಡಿಯಕ್ಕೆ ನೀರಿಲ್ಲ ಅಂತವ್ರಲ್ಲ, ನಮ್ಗಿರ್ತಿರ್ಲಿಲ್ಲ ಅಷ್ಟೇ.
ಡೆವಲಪ್ಮೆಂಟ್ ಐದು ವರ್ಷದಲ್ಲೇ
ನಾಗಪ್ಪ ರಾಜ
ಹಾಂ
ಬರೀ ಎರಡ್ ಸಾವಿರ ಕೊಟ್ಟು ಒಂದು ಏನೋ ಡೆವಲಪ್ಮೆಂಟ್ ತೋರಿಸ್ಲಿ ಮೇಡಮ್.
ಬೋರ್ಡ್ ಚೆಕ್ ಮಾಡ್ಸ್ಕೊಬರ್ರಿ. ಸೈಟ್ ಹಾಕೋದು
ಹಾಂ
ಕರ್ನಾಟಕದಲ್ಲಿ ಒಂದು ಒಂದು ಡೆವಲಪ್ಮೆಂಟ್ ತೋರಿಸ್ಲಿ ಮೇಡಮ್.
ರಿಪೋರ್ಟ್.
ಹಾಂ ಅವ್ರು ಡೆವಲಪ್ಮೆಂಟ್ ಆಯ್ತವ್ರು ಅಷ್ಟೇ.
ಹಾ, ಒಂದು ಏನೋ ಕರ್ನಾಟಕದ ಒಂದು ಡೆವಲಪ್ಮೆಂಟ್ ಇದೆಯಾ?
ಯಾರು ಇವೆಲ್ಲ ಏನು ಡೆವಲಪ್ಮೆಂಟ್ ಅದು ಇನ್ನೇನು ಮತ್ತೆ ಅವೆಲ್ಲ ನಿಮಗೆಲ್ಲ ಡೈಲಿ ತಿಂತಿರೋದು ಏನು ಅದೆಲ್ಲ ಡೆವಲಪ್ಮೆಂಟ್ ಅದು.
ಯಾವುದು
ಏನ ಏನ ಏನ
ಡೈಲಿ ಅದು ಡೆವಲಪ್ಮೆಂಟ್ ಅಂತೆ.
ಬಸ್ಸಲ್ಲಿ ಓಡಾಡೋದು, ದಿನ ತಿನ್ನೋದು ಡೆವಲಪ್ಮೆಂಟ್ ಅದು ಇನ್ನೇನು ಅದು.
ಅವನ ಬಾಯಿಲೆ
ಅದು ಮೇಡಮ್ ಅದು ಸೇವ್ ಉಳಿಸ್ಕೊಂಡ್ಬಿಟ್ಟು ಪ್ರಾಪರ್ಟಿಗಳು ಹೆಣ್ಮಕ್ಳಿಗೆ ದುಡ್ಡು ಬಂದು ಹೆಚ್ಚು ಖರ್ಚು ಮಾಡ್ತಾರೆ, ಜಿ ಎಸ್ ಟಿ ಬರುತ್ತೆ ಅದರಿಂದ.
ಹೋದ ಎಲ್ಲಾನು ಫ್ರೀ ಫ್ರೀ ಹೆಣ್ಮಕ್ಳಿಗೆ ಕೊಟ್ಟ, ಇಲ್ಲಿ ಬರ ಹೇಳದ್ ಕುಂಡ್ರಸ್ತಾ ಎಲ್ಲ
ಹಾ,
ಅಲ್ಲ ಮೇಡಮ್, ಹೆಣ್ಮಕ್ಳು ಸಪೋರ್ಟ್ ಮಾಡೋದು ಬಿಟ್ಟು
ತರಕಾರಿ, ಹಣ್ಣು ಹಂಪ್ಲು, ಆಮೇಲೆ ಯಾವುದು
ಹಾಲು ಹಾಲು ಎಷ್ಟಿದೆ ಮೇಡಮ್?
ಹಾಲು, ಮಕ್ಳು ತಿನ್ನೋ ಬಿಸ್ಕೆಟು,
ಆಗ್ಲಿ ಬಿಟ್ಟು ರೈತರಿಗೆ ಬರೋದು ಅದು.
ರೈತರಿಗೆ ಹೆಂಗ್ ಬರುತ್ತೆ?
ಹಾಂ
ಮತ್ತೆ ರೈತರಿಗೆ ಮತ್ತೆ ಅದು ರೈತರ ಮತ್ತೆ ಹಾಲು ಬೆಳೆಸೋದು
ಹಲೋ ಗುರು, ನಿಮ್ಗೆ ಗೊತ್ತು.
ರೈತರು ಹಾಲು ಬೆಳೆಸ್ತಾರೆ.
ಮತ್ತೆ ಇನ್ನೇನು ಮತ್ತೆ ಹಸುವಿಂದ ಯಾರು ಬೆಳೆಸೋದು?
ಹಾಲು ಕರಿ ಕರೀತಾರೆ, ಹಾಲು ಕರೀತಾರೆ.
ಅಲ್ಲ ಮೇಡಮ್, ಹಾಲು ರೈತರಿಗೆ ಬರೋ ದುಡ್ಡು ಅದು, ಅದು ಬೋರ್ಡ್ಗೆ ಇದಕ್ಕೆ ಹೋಗೋದಿಲ್ಲ ಮಿಲ್ಕ್ ಡೈರಿಗೆ.
ಏ ಕುತ್ಕೊಳ್ರಿ ಸುಮ್ಮನೆ, ಎಲ್ಲಿದ್ದೀರಿ ನೀವಿನ್ನ?
ಮೇಡಮ್, ಅಡ್ಮಿನಿಸ್ಟ್ರೇಟಿವ್ ಬಗ್ಗೆ ತಿಳ್ಕೊಬೇಕು ನೀವು ಇನ್ನು.
ಏ ಸುಮ್ ಕುತ್ಕೊಳ್ರಿ.
ಹದಿನಾರು ಬಜೆಟ್ ಹದಿನೇಳು ಬಜೆಟ್ ಮಾಡೋರು ಆವಾಗ ಏನೋ ಮೇಡಮ್, ಇಂಡಿಯಾದಲ್ಲೇ ಅವೇನು ಅಡ್ಮಿನಿಸ್ಟ್ರೇಟಿವ್ ಹೆಸರು ಇಡೋರಿಲ್ಲ ಇದುವರೆಗೆ.
ಬೇಳೆ ಕಾಳುಗಳೆಲ್ಲವ ತೊಂಬತ್ತು ರೂಪಾಯಿ ಇವಾಗ ಒಂದು ಡಬಲ್ ಆಗಿ ಕೂತವೆ.
ಮೋದಿನಿ ಇವೇನು ಗೊತ್ತಿಲ್ಲ ಅವಾಗೆ. ಅವನೆಲ್ಲೋ ರೈಲ್ವೆ ಸ್ಟೇಷನ್ಗಳಲ್ಲಿ ಪ್ಲಾಸ್ಕೋನಲ್ಲಿ ಟೀ ಹಾಕೊಂಡು ಅಲ್ಮಾರಿ ಜನಾಂಗದಲ್ಲಿ ಹುಟ್ಟಿರೋನು ಅವನು.
ಅವನು ಏ ಹಾಂ
ಇಷ್ಟೊಂದು ಮೈಂಡ್ ಇಲ್ಲ ಅವನಿಗೆ.
ಸುಮ್ಮನೆ ಸ್ವಲ್ಪ ಅದಕ್ಕೆ ಇಷ್ಟೆಲ್ಲ.
ಅವನು ಮನ್ ಕಿ ಮನ್ ಕಿ ಬಾತ್ ಅಂತೇಳಿ.
ಸಿದ್ದರಾಮಯ್ಯ ಈ ಮಹಾರಾಜರು ಇದ್ರ ಹತ್ರ ಹಿಂಗೆ ತಪಸ್ ಮಾಡ್ಕೊಂಡು ಕೂತಿದ್ನಲ್ಲ
ಅಲ್ಲ ಮೇಡಮ್, ಅಲ್ಲ ಮೇಡಮ್, ಅಲ್ಲ ಮೇಡಮ್, ಬ್ಯಾಕ್ಗ್ರೌಂಡ್ ಏನಿದೆ ಈಗ ನೋಡಿ.
ಸೌಕದಲ್ರಿ.
ಅವನು ಮನ್ ಕಿ ಬಾತ್ ಮಾಡ್ತಾನೆ, ಅವನು ಎಕ್ಸ್ಪೈರಿಟಿ ಒನ್ ಸೈಡ್ ಮಾತಾಡ್ತಾನೆ, ಯಾರು ಕ್ವಶನ್ ಮಾಡಂಗಿಲ್ಲ.
ಯಾರು?
ಇವ್ರು ಸ್ಟೇಟ್ಮೆಂಟ್ ಕೊಡ್ತಾರೆ, ಇವ್ರು ಕ್ವಶನ್ ಮಾಡಕ್ ಬರ್ಲಿ ಮತ್ತೆ ಇವನ ಹತ್ರ ಮಾತಾಡೋದಕ್ಕೆ ಆಗೋದಿಲ್ಲ ಅವನ ಕೈಲೇ.
ಹ್ಞೂ
ಹತ್ತು ಬಿಡ್ತಾನೆ. ಸಿದ್ದರಾಮಯ್ಯ ಹತ್ರ ಮಾತಾಡೋಣ, ಕಾನ್ಸ್ಟಿಟ್ಯೂಷನ್ ಪ್ರಿಯಂಷನ್ ಬರಲ್ಲ ಅವನಿಗೆ.
ಹ್ಞೂ
ಕಾನ್ಸ್ಟಿಟ್ಯೂಷನ್ ಪ್ರತಿ ಆರ್ಟಿಕಲ್ ಹೇಳ್ತಾನೆ ಸಿದ್ದರಾಮಯ್ಯ, ಅವ್ನು ಹೇಳಕ್ ಹೇಳ
ಹೇಳ್ಬಿಟ್ಟು ಹಿಂಗೆ ಹೊಡಿಯೋದ, ಹಿಂಗೆ ಹೊಡಿಯೋದ.
ಬರೋದಿಲ್ಲ, ಪ್ರಾಮಿಸ್ ಬರೋದಿಲ್ಲ. ಅವ್ನಿಗೆ ಯಾವ ಡಿಗ್ರಿ ಸರ್ಟಿಫಿಕೇಟ್ಗಳಿಲ್ಲ
ಏ ಅದಕ್ಕೆ ಅವ್ನು ಫಾರಿನ್ಗೆಲ್ಲ ಹೋಗಲ್ಲ, ಇವನೇ ಎಲ್ಲ ಹೋಗಿ ಇವನೇ ಮಾಡ್ತಾನೆ.
ಮೇಡಮ್. ಎಲ್ಗೋಡು ಮೇಡಮ್ ತಿರುಗಿ ಬರ್ತಿದ್ದಾನೆ, ಸಬ್ಜೆಕ್ಟ್ ಮ್ಯಾಟ್ರೇ ಗೊತ್ತಿಲ್ಲ.
ತಡೀರಿ, ಏ ಸಿದ್ದರಾಮಯ್ಯನ ಕರ್ಕೊಂಡೋಯ್ತಾರೆ ಪಕ್ಕದಲ್ಲಿ, ಅಡ್ಮಿನಿಸ್ಟ್ರೇಷನ್ ಸಖತ್ತ ಮಾಡ್ತೀಯ ಬಾರಪ್ಪ ಅಂತ ಹೇಳ್ಬಿಟ್ಟು.
ಹ್ಞೂ ಮೇಡಮ್, ಏ ಅವ್ರು ಅವ್ರ ಅಡ್ಮಿನಿಸ್ಟ್ರೇಟಿವ್ ಅವ್ರಿಗೆಲ್ಲ ಮಾಡಕ್ ಬರುತ್ತೆ.
ಹ್ಞೂ ಫಾರಿನ್ಗೆಲ್ಲ ಹೋದಾಗ ಸಿದ್ದರಾಮಯ್ಯ ಪಕ್ಕದಲ್ಲಿ.
ಇವಾಗ ಮನ್ ಕಿ ಬಾತು ಪೇಪರ್ ಸ್ಟೇಟ್ಮೆಂಟು ಪ್ರೆಸ್ ಮೀಟ್ ಯಾಕೆ ಕೊಡೋದಿಲ್ಲ ಮತ್ತೆ ಕ್ವಶನ್ ಮಾಡ್ತಾರೆ, ಹೇಳಕ್ಕಾಗೋದಿಲ್ಲ, ಹತ್ತು ಬಿಡ್ತಾನೆ ಅಷ್ಟೇ ಒಂದೇ ಸಲ.
ಅಯ್ಯೋ,
ಹದಿನಾರು ಹದಿನೇಳು ಬಜೆಟ್ ಮಾಡಿರೋದು.
ಹ್ಞೂ
ಅದಕ್ಕೆ ಅದಕ್ಕೆ ಒಪ್ಕೊಂಡು
ಇನ್ನೊಂದು ಮೇಡಮ್, ಇಂಡಿಯಾದಲ್ಲಿ ಇದ್ಮೇಲೆ ಕಾನ್ಸ್ಟಿಟ್ಯೂಷನ್ ಪ್ರಿಯಂಷನ್ ಹೇಳಕ್ಕೆ ಹೇಳೋಣ ಸಾಕು. ಆರ್ಟಿಕಲ್ ಏನು ಆರ್ಟಿಕಲ್ ಯಾವ್ಯಾವ್ದು ಆರ್ಟಿಕಲ್ ಏನೇನು ಹೇಳುತ್ತೆ ಹೇಳಕ್ಕೆ ಸಾಕು.
ಇಲ್ಲ ಫೋನ್ ಮಾಡಿ ಕೊಡೋಣ.
ಅವನು ಆರ್ಟಿಕಲ್ ಹೇಳ್ದೇ ಇರೋದು ಒಂದೇ, ಸಿದ್ದರಾಮಯ್ಯ ನೂರೈವತ್ತು ಆರ್ಟಿಕಲ್ ಹೇಳೋದು ಒಂದೇ.
ಸುಮ್ಮನೆ ಓರಲ್ಲ ನೀವು ಹೇಳಿದ್ರೆ ಹಂಗೆ ಆಗುತ್ತೆ.
ಹೇಳ್ ಅಲ್ಲ, ಆರ್ಟಿಕಲ್ ಹೇಳೋದು ಒಂದೇ.
ರಜಾ ಇದನ್ನ ಹಾಕಪ್ಪ, ಇಷ್ಟೊತ್ತು ಮಾತ್ರ ಸ್ವಲ್ಪ ನನಗೆ ಇದನ್ನು ಹಾಕೋಣ.
ನಮ್ಮ ಮೋದಿ ತಾತನ ಜೈ ಅಂದ್ರೆ ನಾವು ಮಾಡ್ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ.
ಅವನೇ ಅವನಂತ ನೀನು ಪತ್ರ ಹಾಕಿದ್ರು ಪರವಾಗಿಲ್ಲ.
ಅಯ್ಯಯ್ಯೋ ಅಯ್ಯೋ,
ಏ ಬೇಡ ಬಿಡುತ್ತೆ, ಹಾಕಲ್ಲಿ ಹಾಕಲ್ಲಿ.
ನಮ್ಮ ನಮ್ಮದಲ್ಲಿರೋದಲ್ಲಿ ಟ್ರೆಜರಿ ಹಾಕಿ ಸುಮ್ಮನೆ ಎಲ್ಲ ಬಿಟ್ಟು.
ನೀವು ಇಷ್ಟು ಸ್ಟ್ರಾಂಗ್ ಇದ್ರೆ ಹೆಂಗೆ ಸರ್?
ಎಲ್ಲ ಮೇಡಮ್, ಹೆಣ್ಮಕ್ಳಿಗೆ ದುಡ್ಡು ಬಂದರೆ ಖರ್ಚು ಮಾಡಿ ಗೌರ್ಮೆಂಟ್ಗೆ ಹೋಗುತ್ತದ.
ಥೂ, ಸುಮ್ಮನೆ ಯಾವನಿಗೆ ಬೇಕು ದುಡ್ಡು?
ಖರ್ಚು ಮಾಡಿದ್ರೆ ಜಿ ಎಸ್ ಟಿ ಎಲ್ಲಿಗೆ ಹೋಗುತ್ತೆ? ಸೆಂಟ್ರಲ್ಗೆ ಹೋಗುತ್ತದ.
ಹ್ಞೂ ಜುಟ್ಟು ಹೋಗುತ್ತಲ್ಲಿ.
ಮೇಡಮ್ ಇದು ಓಕೆ.
ಇನ್ನೊಂದು ಮೇಡಮ್ಮ, ಗ್ಯಾರಂಟಿ ಕೊಟ್ಟು ಅಂದ್ರೆ ದುಡ್ಡು ಅಮೌಂಟು ಟ್ರೆಜರಿನಲ್ಲಿ ಇರುತ್ತೆ ಸ್ಟೇಟ್ ಗೌರ್ಮೆಂಟಲ್ಲಿ.
ಹಾಕು ಸುಮ್ಮನೆ ರೀ. ಎಲ್ಲ ಹೆಂಗಸುಗಳು ಮನೇಲಿ ಅಲ್ಲ ತಡೀರಿ, ಮ ಹೆಂಗಸುಗಳು ಮನೇಲಿದ್ದಾಗ ಬೀದಿ ಸುತ್ತೋದು ಮಾಡಿದ್ದೆ ನಿಮ್ಮ ಸಿದ್ದರಾಮಯ್ಯ.
ಅಲ್ಲ ಮೇಡಮ್, ಇದೊಂದು ಕೇಳಿ ಮ್ಯಾಟ್ರ್ ಕೇಳಿ. ಅವ್ರೇನು ಏನು ಹೆಣ್ಮಕ್ಳ ಮೂಲೆಗೆ ಸೇರ್ಕೋಬೇಕೆ? ಒಬ್ಬ ಅವ್ರಿಗೆ ಸಪೋರ್ಟ್ ಮಾಡಿ ಮೇಡಮ್ ನೀವು.
ಹ್ಞೂ ಹ್ಞೂ ಯಾರೋ ದೇವಸ್ಥಾನದಲ್ಲಿ ತಿನ್ಕೊಂಡು ಉಂಡ್ಕೊಂಡು ಮಜಾ ಮಾಡ್ಕೊಂಡಿರ್ರಿ ಅಂತ.
ನಿಮ್ಮ ಥರ ಎಲ್ಲರೂ ಹೊರಗಡೆ ಬರೋಕೆ ಹೇಳಿ. ಮ ನೀವೇ ನೀವ್ಯಾಕೆ ಬರ್ತೀರಿ ಮೇಡಮ್? ಮನೇಲಿ ಇರ್ಬೋದಲ್ಲ.